ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಕರ್ನಾಟಕ ರಾಜ್ಯಾದ್ಯಂತ ಹತ್ತು ಮಹಾನಗರ ಪಾಲಿಕೆಯ ಅಧಿಕಾರಿ ನೌಕರರು ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಸರ್ಕಾರಕ್ಕೆ ಈಗಾಗಲೇ ಹಲವಾರು ಮನವಿ ಪತ್ರಗಳನ್ನು ಸಲ್ಲಿಸಿದರೂ ಸಹ ಸಕಾರಾತ್ಮಕವಾಗಿ ಸ- ಸ್ಪಂದಿಸದ ಕಾರಣ ರಾಜ್ಯ ಪರಿಷತ್ ವತಿಯಿಂದ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಲ್ಲ ಮಹಾನಗರ ಪಾಲಿಕೆ ಅಧಿಕಾರಿ ಹಾಗೂ ನೌಕರರು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸುವ ಮೂಲಕ ಸಾಮೂಹಿಕ ರಜೆ ಹಾಕಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಧಾ- ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ವತಿಯಿಂದ ಧಾರವಾಡ ನಗರದ ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಕಾಪಾಡಿ ಕಾಪಾಡಿ, ಏನೇ ಬರ್ಲಿ, ಏನೇ ಬರ್ಲಿ, ಏನೇ ಬರ್ಲಿ. ಕಾಪಾಡಿ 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 ಕಾಪಾಡಿ. ಕಾನೂನಂತೆ ಕಾನೂನು, ವೀರಪ್ಪನಂತೆ ಕಾನೂನು, ಕಾನೂನಂತೆ ಕಾನೂನು.
ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ರೆಡ್ಡಿ. ಈಗ ಧಾರವಾಡ ನಗರದ ಮಹಾನಗರ ಪಾಲಿಕೆ ಆವರಣದಲ್ಲಿ ನಾವು ಉಪಸ್ಥಿತರಿದ್ದೇವೆ. ಕಾರಣ, ಇಲ್ಲಿ ನೌಕರರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ, ನಮ್ಮ ಜೊತೆಗೆ ಅವರ ಅಧ್ಯಕ್ಷರು ಉಪಸ್ಥಿತರಿದ್ದಾರೆ, ಮಾತಾಡೋಣ. ಅವರನ್ನ ಏನ್ ಹೇಳ್ತಾರೆ ಕೇಳ್ಕೊಳ್ಳೋಣ. ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಪ್ರತಿಭಟನೆ ಹಮ್ಮಿಕೊಳ್ಳೋಕೆ ಕಾರಣ ಏನು ಸರ್?
ನಂತರ ಸುಮಾರು ಎರಡ್ ಸಾವಿರದ ಹನ್ನೊಂದರಿಂದ ವೃಂದ ಮತ್ತು ನೇಮಕಾತಿ ನಿಯಮಗಳು ಪಾಲಿಕೆಗೆ ಅಳವಡಿಸಿಕೊಂಡ ನಂತರ ಯಾವುದೇ ತಿದ್ದುಪಡಿ ಆಗಿಲ್ಲ. ಅದರಿಂದ ಆ ತಿದ್ದುಪಡಿ ಆಗಬೇಕು. ನೌಕರರಿಗೆ ಒಂದು ಸಿಗುವಂತ ಎಲ್ಲಾ ಸೌಕರ್ಯಗಳು, ಮ- ಪದೋನ್ನತಿ, ಮುಂಬೈ ಮಹಾನಗರ ಪಾಲಿಕೆ ಅಭಿವೃದ್ಧಿ ಕಾರ್ಯಕ್ಕೆ ಕುಂಠಿತ ಆಗ್ತೈತಿ. ಅದಕ್ಕೆ ಸರ್ಕಾರ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕಂತ ಅದೊಂದು ಬೇಡಿಕೆ ಇದೆ. ಮತ್ ನಂತರ ಈ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ದರವೊಂದು ಕೆಲಸಕ್ಕೆ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರ. ಆದ್ರೆ ಆ ಸಿಬ್ಬಂದಿಗಳಿಗೆ ಯಾವುದೇ ರೀತಿಯಂತ ಸರ್ಕಾರ ಕಾಲ ಕಾಲಕ್ಕೆ ಒಂದು ಹೊರಡಿಸುವಂತ ಆದೇಶಗಳಾಗ್ಲಿ ಅವು ಆಗೋದಿಲ್ಲ.
ಯಾಕೆ?
ಕಳೆದ ನಾಲ್ಕು ದಿನದಿಂದ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಗಳ ಅಧ್ಯಕ್ಷರ ನೇತೃತ್ವದಲ್ಲಿ ಆಯಾ ಮಹಾನಗರ ಪಾಲಿಕೆಗಳಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದು. ಕಾರಣ ಏನಂದ್ರೆ, ಮಹಾನಗರ ಪಾಲಿಕೆ ಸಿಬ್ಬಂದಿಗಳಿಗೆ ಸರ್ಕಾರದಿಂದ ಸಿಗುವಂತ ಅನೇಕ ಸವಲತ್ತುಗಳು ಸಿಗ್ತಾ ಇಲ್ಲ. ಮೊದಲನೇದಾಗಿ ಏಳನೇ ವೇತನ ಆಯೋಗದಲ್ಲಿ ಅಳವಡಿಸಿದ್ರು ಕೂಡ ಅದರಲ್ಲಿ ವೇತನಕ್ಕೆ ಸಿಬ್ಬಂದಿಗಳಿಗೆ ಮಹಾನಗರ ಪಾಲಿಕೆ ಶೇಕಡ ಇಪ್ಪತ್ತರಷ್ಟು ಕೊಡಬೇಕು, ಉಳ್ಕಿದ್ದು ಸರ್ಕಾರ ಭರಿಸಂತಿದ್ದಾರೆ. ಆದರೆ ನೌಕರರ ಸಂಘದ ಒತ್ತಾಯ ಏನಂದ್ರೆ ನೂರಕ್ಕೆ ನೂರಷ್ಟು ಕೂಡ ಸರ್ಕಾರದಿಂದ ಹಣ ಇದು ಸಂದಾಯ ಆಗಬೇಕು, ಈ ಬೇಡಿಕೆ ಈಡೇರಬೇಕು ಅಂತ ಅದೊಂದು ಮನವಿ ಇದೆ. ನಂತರ ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ ನೇಮಕಾತಿ ನಿಯಮ ವೃಂದ ಮತ್ತು ನೇಮಕ ನಿಯಮ ಅಳವಡಿಸಿಕೊಂಡ ನಂತರ ಆ ನಿಯಮಕ್ಕೆ ಅದರಲ್ಲಿ ಹಲವಾರು ನ್ಯೂನತೆಗಳಿವೆ. ಆ ನ್ಯೂನತೆಗಳು ಸರಿಪಡಿಸುವಂತ ಕಾಲ ಕಾಲಕ್ಕೆ ವಿನಂತಿಸಿದ್ರು ಕೂಡ ಸರ್ಕಾರದ ಬಗ್ಗೆ ಗಮನ ಹರಿಸಿಲ್ಲ. ಈ ಒಂದು ನ್ಯೂನತೆ ಸರಿಪಡಿಸಬೇಕಂತ ಅದು ಒಂದು ಬೇಡಿಕೆ ಇದೆ. ಅದೇ ಅಂದ್ರೆ ನೌಕರರಿಗೆ ಆರೋಗ್ಯ ಸಂಜೀವಿನಿ ಮತ್ತು ಈ ಸೌಲಭ್ಯ ಬೇಕು. ಯಾಕಂದ್ರೆ ಈ ಒಂದು ಹಣಕಾಸಿನ ತೊಂದರೆಯಿಂದ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕ ಸಿಬ್ಬಂದಿಗಳು ಅನಾರೋಗ್ಯ ತುತ್ತಾಗಿ ಹಣದ ಕೊರತೆಯಿಂದ ಸಾವನ್ನಪ್ಪುವಂತ ಘಟನೆ ಕೂಡ ನಡೆದು ಹೋಗಿವೆ. ಈ ಒಂದು ತಪ್ಪಿಸಿಂದ ನಗದು ರಹಿತ ಒಂದು ಆರೋಗ್ಯ ಸಂಜೀವಿನಿ ಯೋಜನೆ ಕೂಡ ಅಳವಡಿಸಬೇಕು ಅಂತ ಕೂಡ ಇದು ಮನವಿ ಇದೆ. ಮತ್ತೆ ಸರ್ಕಾರಿ ನೌಕರಿಗೆ ಯಾವ ರೀತಿ ಕ್ರೀಡಾ ಕ್ರೀಡಾಕೂಟ ಆಯೋಜಿಸ್ತಾರ, ಅದೇ ರೀತಿ ಮಹಾನಗರ ಪಾಲಿಕೆ ನೌಕರಿ ಕೂಡ ಈಡೇರಿಸಬೇಕಂತ ಕೇಳ್ತಾರ. ಅಲ್ಲದೆ K G F, G I S, G P F ಇವು ಸೌಲಭ್ಯ ಕೂಡ ಮಹಾನಗರ ನೌಕರಿಗೂ ಅಳವಡಿಸ್ರಿ ಅಂದ್ರೆ ಅದೇ. ಮತ್ತೆ ಅದರ ಹತ್ತೊಂಬತ್ತು ನೂರ ಎಪ್ಪತ್ತಾರು ಸೆಕ್ಷನ್ ಏಯ್ಟಿ ತ್ರೀ ಪ್ರಕಾರ ಕೆ ಎಂ ಎಸ್ ವೃಂದ ಮತ್ತು ನೇಮಕ ನಿಯಮದಲ್ಲಿ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಕೂಡ ಪದೋನ್ನತಿ ಅವಕಾಶ ಇದ್ರೂ ಕೂಡ ಅದನ್ನು ವಂಚಿತ ಆಗ್ತಾರ. ಆ ಒಂದು ವಂಚಿತನ ತಪ್ಪಿಸಿ ಮಹಾನಗರ ಪಾಲಿಕೆ ನೌಕರ ಹಿತ ಕಾಯ್ಪಡುವುದು ಅದೊಂದು ಕೂಡ ಮನವಿದೆ. ಒಂದು ಈ ಒಂದು ಪ್ರತಿಭಟನೆಗೆ ರಾಜ್ಯದ ಅಧ್ಯಕ್ಷರು ಎಲ್ಲಾ ಮಹಾನಗರ ಪಾಲಿಕೆಯ ಕೂಡ ಕಳೆದ ಎರಡು ಮೂರು ದಿನದಿಂದ ಭೇಟಿ ನೀಡಿ ಸಂಘ ಸಂಘದ ವತಿಯಿಂದ ಹಾಗೂ ಸರ್ಕಾರದ ಮಟ್ಟದಲ್ಲಿ ನಾವು ಚರ್ಚೆ ಆಗೋ ತನಕ ನೀವು ಯಾವುದೇ ರೀತಿ ಮುಷ್ಕರ ಕೈ ಬಿಡಬಾರ್ರಿ, ಒಂದು ಮುಂದುವರಿಸಿ ಅಂತ ಹೇಳಿದ್ದಾರೆ. ಇವತ್ತು ಸಂಜೆ ಮೂರು ಗಂಟೆಗೆ ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ, ಕಾರ್ಯದರ್ಶಿ ಮೀಟಿಂಗ್, ಅಲ್ಲಿವರೆಗೂ ಕೂಡ ಎಲ್ಲಾ ನೌಕರ ಸಂಘದವರು ಹೇಳಿದಂತೆ ನಾವು ಮುಷ್ಕರ ಮುಂದುವರಿಸ್ತೇವೆ.
ಸರ್, ಈಗ ಕಾರ್ಮಿಕರಿಗೆ ಅಂತ ಹೇಳಿದ್ರೆ ನೀವು ಅವ್ರಿಗೋಸ್ಕರ ಕಾರ್ಮಿಕರ ಒಂದು ಸ್ಕೀಮ್ ಇದೆ ಅಲ್ಲ, ಕಾರ್ಮಿಕರ ಕಾರ್ಡ್ ಕೊಡೋದ್ರೊಳಗೆ ಮೆಡಿಕಲ್ ಅದು ಎಲ್ಲ ಸವಲತ್ತು ಕೊಡ್ತಾ ಇದ್ದಾರೆ ಅವ್ರಿಗೆ.
ಇಲ್ಲ, ಪೌರ ಕಾರ್ಮಿಕರು ಅಂದ್ರೆ ಕಾಯಂ ನೌಕರಾಗಿರ್ತಾರಲ್ಲ, ಆ ದೃಷ್ಟಿಯಿಂದ ಕಾರ್ಮಿಕರು ಆದ್ ಬೇರೆ, ಅವರು ಬೇರೆ ಬೇರೆ.
ಅಲ್ಲ, ಪೌರ ಕಾರ್ಮಿಕರು ನಿಮ್ ಜೊತೆಗೆ ಸ- ಇದನ್ ಮಾಡಿದಾರ, ಪ್ರತಿಭಟನೆ ಮಾಡ್ತಾ ಇದಾರ, ಅವ್ರ ಯಾಕೆ ಮಾಡ್ತಾ ಇದಾರ? ಅವ್ರದ್ದು ಏನು ಸಮಸ್ಯೆ?
ಅಂದ್ರೆ ಪೌರ ಕಾರ್ಮಿಕರು ಅಂದ್ರೆ ಕೆಲವು ಕಾಯಂ ಪೌರ ಕಾರ್ಮಿಕರು ಅದಾರ ಇದ್ರಾಗ. ಆ ಪೌರ ಕಾರ್ಮಿಕ ಕಾಯಂ ಪೌರ ಕಾರ್ಮಿಕರಿಗೆ ಏನಂದ್ರೆ ಇವೆಲ್ಲ ಸರ್ಕಾರದಿಂದ ಇವಾಗ ನಗದು ರಹಿತ ವಯ್ಯ ಅವ್ರಿಗೆ ಅವಕಾಶ ಇದೆ, ಅದು ಆ ಸೌಲಭ್ಯ ಸಿಗ್ತಾ ಇಲ್ಲಲ್ಲ ಅವರಿಗೆ. ಅದನ್ನ ಹೆಚ್ಚಾಗಿ ಅವರು ಪೂರ್ತಿ ಎಲ್ಲ ನಗರವನ್ನ ನೈರ್ಮಲ್ಯ ಸ್ವಚ್ಛಗೊಳಿಸ್ತಾರ, ಅನಾರೋಗ್ಯಕ್ಕೆ ತುತ್ತಾಗ್ತಾರ. ಇಂಥ ಸಂದರ್ಭ ಹಣಕಾಸಿನ ತೊಂದರೆಯಿಂದ ಅವರು ಜೀವ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಆ ಈ ಒಂದು ಸೌಲಭ್ಯ ಕೂಡ ಅವ್ರಿಗೆ ಸಿಗಲಿ. ಅಂದ್ರೆ ಒಂದ್ರೆ ಪೌರ ಕಾರ್ಮಿಕ ಅಂತ ಅಲ್ಲ, ಎಲ್ಲಾ ನೌಕರಿಗೆ ಅನ್ವಯ ಆಗ್ತದೆ.
ಈಗ ಎಲ್ಲಿವರೆಗೆ ನಿಮ್ ಪ್ರತಿಭಟನೆ ಆಗ್ತದ? ಆಮೇಲೆ ಈಗ ಕಾರ್ಯಾಲಯದ ಕೆಲಸ ವೈಖರಿಗಳು ಯಾವ ಯಾವ ತರ ಮೇಂಟೈನ್ ಮಾಡ್ತಾ ಇದಾರ? ಏನ್ ಟೋಟಲ್ ಆಗಿ ಸ್ಥಗಿತಗೊಳಿಸಿದ್ರಿ?
ಈಗ ಅಂದ್ರೆ ನಾವು ಮೊದಲೇದಾಗಿ ಮಹಾನಗರ ಪಾಲಿಕೆ ಈ ಧಾರವಾಡ ಎಲ್ಲ ಸಾರ್ವಜನಿಕರನ್ನ ನಾವು ವಿನಂತಿಸ್ಕೊಳ್ತೇವೆ. ಅವ್ರ ಕೆಲಸ ನಾಲ್ಕು ದಿನ ಕುಂಠಿತ ಆಗ್ಯಾವು. ಈಗ ನೌಕರ ಒಂದು ಬೇಡಿಕೆ ಈಡೇರಿಸಲಾಗಿ ನಮ್ಮ ಹಕ್ಕು ನಾವು ಸಮಾನತೆ ನಾವು ಪಡ್ಕೊಳಕ್ ಬೇಕು ಅಂತ ಬೇಡುವ ಒದಗಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ. ಅದಕ್ಕೆ ಅವರು ಕೂಡ ನಮ್ಗೆ ಈ ಒಂದು ಅವ್ರಿಗೆ ಆದಂತ ಒಂದು ತೊಂದರೆ ಅವರು ನಾವು ಮುಂದಿನ ಸರಿಪಡಿಸಿ ಯಾವುದೇ ರೀತಿಯ ತೊಂದರೆ ನಾವು ಕೆಲಸ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು?
ಗಂಗಾಧರ ಮಣಕಟ್ಟಿ ಮಠ.
ಬೇಡಿಕೆಗಳನ್ನು ತಗೊಂಡು ತಾವು ಇವತ್ತು ಪ್ರತಿಭಟನೆ ಹಾಕೊಂಡಿದ್ದೀರಿ.
ನಾವು ಇವತ್ತು ಸರ್ಕಾರಿ ನೌಕರರು ಮತ್ತು ಅರೆ ಸರ್ಕಾರಿ ನೌಕರರಿಗೂ ಸಾಕಷ್ಟು ತಾರತಮ್ಯ ಆಗ್ತಾ ಇದೆ. ಏಕತೆ ಮತ್ತು ಸಮಾನತೆ ಬರೇ ಸಂವಿಧಾನದಲ್ಲಿ, ಪುಸ್ತಕದಲ್ಲಿ ಇದ್ರು ಅಲ್ಲ. ಆ ಸರ್ಕಾರಿ ನೌಕರರಿಗೆ ಇರುವಂತ ಯೋಜನೆಗಳು ಯಾವುದು ಅರೆ ಸರ್ಕಾರಿ ನೌಕರರಿಗೆ ಇಲ್ಲ. ನಮಗ ಅರೆ ಸರ್ಕಾರಿ ಅನ್ನುವಂತ ಪದ ಕೊಟ್ಟು ನಮ್ಮನ್ನ ಸಪರೇಟ್ ಆಗಿ ಇಟ್ಬಿಟ್ಟಾರ. ಅರೆ ಸರ್ಕಾರಿ ನೌಕರರಿಗೆ ಕೆಲಸ ಹೆಚ್ಚು, ಗೌರ್ಮೆಂಟ್ ಎಲ್ಲಾ ಯೋಜನೆಗಳನ್ನ ಇಂಪ್ಲಿಮೆಂಟೇಶನ್ ಮಾಡೋರ್ ನಾವು, ಕೆಲಸ ಹೆಚ್ಚಿಗೆ ಮಾಡೋರ್ ನಾವು. ಆದ್ರೆ ನೌಕರರಿಗೆ ಇರುವಂತ ಸೌಲಭ್ಯಗಳು ಮಾತ್ರ ಅರೆ ಸರ್ಕಾರಿ ನೌಕರರಿಗೆ ಇಲ್ಲ. ಇಲ್ಲಿ ಸಾಕಷ್ಟು ತಾರತಮ್ಯ ಆಗೈತೆ. ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತಾ ರಾಯಭಾರಿಗಳಾಗಿ ಕೆಲಸ ಮಾಡ್ತಾರ. ಎಕ್ಸಾಂಪಲ್, ಕೋವಿಡ್ ಒಳಗ ಯಾರು ಹೊರಗ್ ಬಂದಿಲ್ಲ ಅಂದ್ರು ನಮ್ಮ ಪೌರ ಕಾರ್ಮಿಕರು ವಿಶೇಷವಾಗಿ ರಸ್ತೆಗಿಳಿದು ಪ್ರತಿಯೊಂದು ಸ್ವಚ್ಛತಾ ಕಾರ್ಯಗಳನ್ನ ಮಾಡಿದ್ರು. ಆ ನಮ್ಮ ಪೌರ ಕಾರ್ಮಿಕರು ನಲವತ್ತೈದು ವಯಸ್ಸು ಒಳಗನೆ ಮರಣ ಹೊಂದುತ್ತಾ ಇದ್ದಾರೆ. ಯಾಕಂದ್ರ ಅವರಿಗೆ ಸೂಕ್ತವಾದಂತ ಚಿಕಿತ್ಸೆ ಸಿಗ್ತಾ ಇಲ್ಲ. ನಮ್ ಜ್ಯೋತಿ ಸಂಜೀವಿನಿ ಅಂತ ವಿಶೇಷ ಯೋಜನೆಗಳು ಕೇವಲ ಸರ್ಕಾರಿ ನೌಕರರಿಗೈತೆ, ಆದ್ರೆ ಅರೆ ಸರ್ಕಾರಿ ನೌಕರರಿಗಿಲ್ಲ. ನಮ್ಮ ಪೌರ ಕಾರ್ಮಿಕರ ಇವತ್ತ ಸಾವಿಗೆ ಎಲ್ಲಿಂದ ನ್ಯಾಯ ಒದಗಿಸ್ಬೇಕು? ಅವ್ರು ಕೇಳೋ ಪ್ರಶ್ನೆ ನಮಗ್ ಕೇಳ್ತಾರ್ರಿ, ಪ್ರತಿ ಸಾರಿ ಕೇಳ್ತಾರ. ಆರೋಗ್ಯದ ಬಗ್ಗೆ ಸಾಕಷ್ಟು ವಿಮೆಗಳು, ಯೋಜನೆಗಳು ಬೇರೆ ಇಲಾಖೆ ಒಳಗದಾವು, ನಮ್ಮ ಇಲಾಖೆ ಒಳಗೆ ಯಾಕಿಲ್ಲ ಅಂತ ಕೇಳಿದಾಗ ನಾವು ಮೌನವಾಗಿ ಇರ್ಬೇಕು. ಇದಕ್ಕ ಉತ್ತರ ಕೊಡಾಕ್ ನಮ್ಮಿಂದ ಆಗ್ತಿಲ್ಲ. ವಿಶೇಷವಾಗಿ ಯಾವ ಯೋಜನೆಗಳ ಆ, ಇಲ್ದಿದ್ರು ಮೊದ್ಲೇ ನಮಗ ಆ ಜ್ಯೋತಿ ಸಂಜೀವಿನಿಯನ್ನ ವಿಶೇಷವಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಇದನ್ನ ಮುಟ್ಟಿಸ್ಲೇಬೇಕು ಸರ್ಕಾರ. ಸರ್ಕಾರಕ್ಕ ನಮ್ಮ ದನಿ ಕೂಗು ಕೇಳೋವರೆಗೂ ನಾವು ಪ್ರತಿಭಟನೆಯನ್ನ ನಿಲ್ಸುದಿಲ್ಲ. ಸ್ವಚ್ಛತಾ ಕಾರ್ಯವನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡ್ತೇವೆ.
ತಮ್ಮ ಹೆಸರು?
ನನ್ನ ಹೆಸರು ಪದ್ಮಾವತಿ ತುಮ್ಗೆ ಅಂತ, ಆರೋಗ್ಯ ನಿರೀಕ್ಷಕಿ.
ಕಾಪಾಡಿ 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 ಕಾಪಾಡಿ. ಏನೇ ಬರಲಿ.